ಪ್ರಪ್ರಥಮದಲ್ಲಿ ಬಂದು ಯಾವ ಗುರುಗೌರಿ ಸೋಮಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಬಂದು ಕೂಡ ಸಲ್ಲಿಸುತ್ತ
ಯಾವ ಸೋಮಲಿಂಗೇಶ್ವರ ಪ್ರೀತಿಯ ಶಿಷ್ಯನಿಸಿಕೊಂಡಿರ್ತಕ್ಕಂಥ
ಆಹಾ
ನನ್ನಪ್ಪ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ
ಏನ್ ಮಾಡ್ಬೇಕತ್ತೀರಿವ?
ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಯಾವ ಸಾಂಗ್ಲಿಯ ಜಿಲ್ಲೆ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಯಾವ ಸಾಂಗ್ಲಿಯ ಜಿಲ್ಲೆ ಜತ್ತ ತಾಲೂಕಿನ ಒಮ್ಮದಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ಮಲ್ಕಾರಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಹಣೆ ಮಣಿಸುತ್ತಾ ಯಾವ ಸ್ತೋತ್ರಿಯ ಬ್ರಹ್ಮ ನಿಷ್ಠ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನ ಸಂಘಕ್ಕೆ ಜ್ಞಾನ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ಶ್ರೀ ಮನ್ವಿ ಮಧುಗೊಂಡೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಆಹಾ ಯಾರಿವ? ಕೂಡ ಹೌದು. ಇವ್ರ್ಯಾ ನೀವ? ಆಹಾ ಕೂಡ ಸ್ಮರಿಸಿಕೊಂಡು ತಾಲೂಕಿನ
ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನಡೆಸಿರ್ತಕ್ಕಂಥ
ಆಹಾ ಯಾರಿವ ನನ್ನವ್ವ?
ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಎನಿಸಿಕೊಂಡಿರ್ತಕ್ಕಂಥ ಲಕ್ಕಮ್ಮ ತಾಯಿಯ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಆಹಾ ಕೂಡ ಸಲ್ಲಿಸುತ್ತ
ಯಾವ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ
ಆಹಾ ಬಸವನ ಬಾಗೇವಾಡಿ ತಾಲೂಕಿನ
ಯಾವ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ ಗ್ರಾಮ ದೇವರ ನೆಲೆಸಿರ್ತಕ್ಕಂಥ ನನ್ನವ್ವ ದುರ್ಗಾದೇವಿ ಹಾಗೂ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನೊಳಗೆ ಹೆಂಗ್ ಹೇಳ್ತಾರಲ್ಲ,
ಆಹಾ ಯಾರಿವ? ಮರಗಮ್ಮ ದೇವಿ ಸಲ್ಲಿಸುತ್ತ ಏನಾಯ್ತ್ರಿವ? ಏನ್ ಹೇಳ್ತಾರಿವ ಮಾತ?
ಯಾರೇನು ಮಾಡುವರು ಯಾರಿಂದ ಏನಾಗುವುದು,
ಏನಾಗುವುದು?
ಯಾರೇನು ಮಾಡುವರು ಯಾರಿಂದ ಏನಾಗುವುದು,
ಆಹಾ
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನು ಬಿಡದಿದ್ದಾಗ
ಬಿಡದಿದ್ದಾಗ
ವಿಧಿ ಗಂಜಿ ಕಾಡಿನಲ್ಲಿ ಹೋದರೆ ಹುಲಿ ತಿನ್ನದೆ ಬಿಡದಯ್ಯ,
ಹುಲಿ ತಿನ್ನದೆ ಬಿಡದಯ್ಯ,
ಹುಲಿ ಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಬಾವಿಗೆ ಬಂದರೆ ನೀ ಮಾಡತಕ್ಕಂಥ ಪಾಪ ನಿನ್ನ ಬೆನ್ನ ಬಿಡದಯ್ಯ.
ಆಹಾ ಬಂದರೆ
ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿವ? ಯಾರು ಹೇಳ್ಯಾರಿವ ಈ ಮಾತ?
12ನೇ ಶತಮಾನದಾಗ ಅಕ್ಕ ಮಾದೇವ ತಮ್ಮ.
ಆಹಾ ಅವಾಗ ಇದ್ರಿ ಅನ್ವ ನೀವು?
ಹೇ ಅದಕ್ಕೆ ತಮ್ಮ ಇರ್ಲಿ, ನನ್ನ ತಾಯಿ ಬಳಗೋ ಬಾಳ ಚಂದ ಕೂತದ, ನನ್ನ ತಂದೆ ಬಳಗೋ ಬಾಳ ಚಂದ ಕೂತದ.
ಓ ಹೌದು. ಕೂತೈತಲ್ರಿವ ಅವ್ರಿಗೇನ್ ಮಕ್ಕೋರ್ ಎತ್ತೀರೇನು?
ಅವ್ರ ಮಕ್ಕೊಂದ್ರ ಯಾರ ಮುಂದೆ ಹೊಡೆದು?
ಸುಮ್ ಸಣ್ಣಗೆ ನಾವು ಮಂಗಳಾರತಿ ಮಾಡುದು.
ಏ ಹಂಗಲ್ ತಮ್ಮ, ಅದಕ್ಕೆ ತಮ್ಮ ನಮ್ಮ ಸರ್ಜರಿ ಕಲಾವಿದರು ಬಹಳ ಚಂದ ಹಾಡ್ಯಾರ, ಬಹಳ ಚಂದ ಮಾತಾಡ್ಯಾರ.
ಓ ಮತ್ತೆಂಗ್ರಿವ? ಹಾ ಹೌದು ಮಾತಾಡ್ಯಾರಲ್ರಿವ, ಹಿರಿ ಕಲಾವಂತರ ಅದಾರ.
ನಾವ್ ಹಾಡೋರಿ ಪ್ರಶ್ನೆ ಕೇಳ್ತೇವ್ ತಮ್ಮ, ಮಾತಾಡೋರು ಮಾತಾಡೋರು ಪ್ರಶ್ನೆ ಕೇಳ್ತಾರ.
ಹಾ ಹಾ ಕೇಳ್ತಾರಲ್ರಿವ.
ಆದ್ರ ನನ್ನ ದೈವ ನೋಡೋಣ,
ಏನ್ ಹಾಕದ್ರಿವ ನಿಮಗ?
ನನ್ನ ತಾಯಿ ಬಳಗಕ್ಕ ನನ್ನ ತಂದೆ ಬಳಗಕ್ಕ ಪ್ರಶ್ನೆ ನೆನಪಿ ಬರ್ತದ.
ಅವ್ರು ಕೂತವ್ರ ಮೇಲೆ ಕೇಳ್ಬೇಕತ್ರಿ ಪ್ರಶ್ನೆ.
ಹಾ ತಮ್ಮ,
ಅವ್ರು ಕೇಳದೇವ ಜಯತಿ ಮಾತ್ ಮನಿಗ್ ಹೋಗೋಣ ಹೋಗ್ಬಾರ್ದು, ನೀವು ಪ್ರಶ್ನೆ ಕೇಳೋಣ.
ಏ ಮೊದಲು ನನ್ನ ತಾಯಿ ಬಳಗಕ್ಕೆ ಹೆಂಗ?
ಓ ಹೆಂಗ್ರಿವ ತಾಯಿ ಬಳಗಕ್ಕ
ತಾವ್ರ ಮನ್ಯಾಗ ಇದ್ದಾಗ ತಾಯಿ ಸೀರೆ ತಂದು ಹಳ್ಳಕ್ ಹೋಗಿ
ಇದ್ದಾಗ ಒಗಿಲಾಕ್ ಹೋದಾಗ
ಸಾಬಾನ್ ಹಚ್ಚಿ ತಿಕ್ಕಿ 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 ನಮ್ಮ ಅವ್ವನ ಸೀರೆ ತಂದು ತಿಳ್ಕೊಂಡು
ತಿಳ್ಕೊಂಡು ತಾಯಿ ಸೀರೆ ಪ್ರೀತಿದಿಂದ
ಸಾಬಾನ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗ್ದಿರ್ ನೋಡು.
ಆಹಾ
ಅದೇ ತರ ಅತ್ತಿ ಮನೆಗೆ ಬಂದ ಬಳಕ ಇದು ನನ್ನ ಅತ್ತಿ ಸೀರೆ ಐತಿ ಅಂತಂದು ಸಾಬಾನ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗ್ದವ್ರು ಒಬ್ಬರ ಕೈ ಎತ್ತರು ನಮ್ಮ ಅವ್ವಗಳು.
ಬಂದ ಬಳಕ ಯಾರು ಹೋಗದೇ ಇಲ್ರು ಅವ್ರ ಪ್ರೀತಿದಿಂದ. ಹೌದಾ? ಅವ್ರು ಯಾವಾಗ ಹತ್ತಿ ಹೋತಾಳ ಅಂತ ಹೇಳಿ ಕೂತಾರ, ಎಲ್ಲಿ ಹೋಗಿತ್ತಾರ ಸೀರಿ?
ಎಲ್ಲಿ ಹೋತಾರ?
ಹಾ ಒಯ್ದಿನ ಹತ್ತಿರಿ ಒಯ್ದು ಹೊಳ ಹೋಗಿ ಅಂದ್ರೆ ಹೋಗಿತ್ತಾರ.
ಏ ಅದಕ್ಕ ತಮ್ಮ ನಮ್ಮ ಅಪ್ಪಗಳು ಬಾಳ ಕೂಗ್ ಹೊಡ್ಯಾತಾರ.
ಹೌದು. ಆಹಾ ಏ ಅವ್ರಿಗೆ ಹೌಸ್ ಆಗ್ಯದ್ರುವ ತಾಯಿ ಬಳಗದ ಮೇಲೆ ಹೋಗೋಣ, ಈ ಕಡೆ ತೀಡ ಆ ಕಡೆ ಹೋಗೈತೆ ಮಾಡ್ಯಾರ ಅವ್ರು.
ನಮ್ಮ ಅಪ್ಪಗಳ ಮೇಲೆ ಹೆಂಗ ಒಂದು ಟೇಬಲ್ ಮೇಲೆ ಎರಡು ಗ್ಲಾಸ್ ಅನ್ನು ಇಟ್ಟು
ಹೆಂಗ್ರಿ ಅಪ್ಪಗಳ ಮ್ಯಾಲ ಇಟ್ಟು ಇಟ್ಟು ಪ್ಲಾಸ್ಟಿಕ್ ಅನ್ರಿ.
ಕಾಂಜಿನು ಒಂದು ಗ್ಲಾಸ್ದಾಗ ಹಾಲ, ಇನ್ನೊಂದು ಗ್ಲಾಸ್ದಾಗ ದಾರು ಹಾಕಿ ದಾರು ನೋಡೋಣ ಜೊಲ್ಲ ಸೋರಿಸ್ತಿರ್ ನೋಡು.
ಓ ಹಾಕಿ ಪಕ್ಕ ಜಲ್ ಸೋರಿಸ್ತೇನಿ.
ಏ
ಓ
ಅದೇ ತರ ಹಾಲಿನ ಮೇಲೆ ಇದ್ದವ್ರು ಒಬ್ಬರ ಕೈ ಎತ್ತಿ ನೋಡಮ್ಮ.
ಹೌದಾ? ಇಲ್ಲಿ ಅದ ನೋಡ್ ಕುರ್ಸಲೆ ಅಲ್ಲೇ ಬೆತ್ತ ನೋಡ್ ಮುತ್ತೆ ಹಸಿರು ಹೊಡಿತಾನ ಕರೆ ಯಾರು ಇರ್ಲಿಕ್ಕಂದ್ರ ಸುಮ್ ನಮಗ ಅಂಜಿ ಹೊಡ್ಲತ್ತಾನ ಕೈ ಹತ್ಲತ್ತಾನೇನು.
ಏ ಅದಕ್ಕೆ ತಮ್ಮ ಇರ್ಲಿ, ಬಾಳೇನು ಮಾತಾಡೋದು ಬೇಡ.
ಓ ಆಹಾ ಬಾ ಮಾತಾಡುವಾರಿ, ಒಟ್ಟ ಒಂದೊಂದ್ ತಾಸು ಮಾತಾಡ್ರಿ ನೀವು.
ಏ ಅದಕ್ಕೆ ತಮ್ಮ ಇರ್ಲಿ.
ಓ ಹೌದು.
ಈ ಹಾಡ್ತಕ್ಕಂತ ಚಾಲ ದಾಟಿ ಹೆಂಗ
ಯಾವ್ದ್ರ ಚಾಲು ತಟ್ಟಿ ಮತ್ತೆ ಜಾನಪದ ಬೇಕಂತ ಹೇಳಿ ಒಂದ್ ಸೌಂಡ್ ಕುಂಡ್ಲತ್ತಾರ ಅವ್ರು ತಕ್ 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 ಅಂತ.
ಹೆಂಗ ಚಂದ ನನ್ನ ಕೊಕತವ ಕಣ್ಣ, ನನ್ನ ಕಾಲನ ಮಣ್ಣ, ಏನ ಚಂದ ನನ್ನ ಕೊಕತವ ಕಣ್ಣ, ಐಶ್ವರ್ಯ ನನ್ನ ಕಾಲನ ಮಣ್ಣ, ನನ್ನ ಮಾವನ ಮಗಳ ಹೆಂಗ ಬರತೆ ಹೇಳ, ನನ್ನ ಅತ್ತಿಯ ಮಗಳ ಹೆಂಗ ಬರತೆ ಹೇಳ.
ಭಕ್ತಿಗಾಗಿ ಬಂದೇವನಿ ಜಗದ ಮನೆಯ ವಂದಜ, ಭಕ್ತಿಗಾಗಿ ಬಂದೇವನಿ ಜಗದ ಮನೆಯ ವಂದಜ, ಆಡುವ ನೆನಪ ಸಮೀಪ
ಸಮೀಪ ಮಾಡುವೆ ನೆನಪ ಸದೀಪ ನನ್ನ ಸಮೀಪ.
ಏ ತರುವಿ ಊರಾಗ ತಾಯಿಯ ಗೋಡೆ ಲಕ್ಕಮದೇವಿ ಹೋಗಿ ಪಾದ ಹೇಡೆ. ಏ ತರುವಿ ಊರಾಗ ತಾಯಿಯ ಗೋಡೆ ಲಕ್ಕಮದೇವಿ ಹೋಗಿ ಪಾದ ಹೇಡೆ. ಶಿವನ ಮಾಸ್ತರ ಕೆಂಪ ಸರಸ್ವತಿ ಹಾಡಕ್ಕೆ ಎಂಪ, ಶಿವನ ಮಾಸ್ತರ ಕೆಂಪ ಸರಸ್ವತಿ ಹಾಡಕ್ಕೆ ಎಂಪ.
ಭಕ್ತಿಗಾಗಿ ಬಂದೇವನಿ ಜಗದ ಒಡೆಯ ಹೊತ್ತು, ಭಕ್ತಿಗಾಗಿ ಬಂದೇವನಿ ಜಗದ ಒಡೆಯ ಹೊತ್ತು, ಮಾಡುವೆ ನೆನಪ ತಂದೆ ಬಾನ ಸಮೀಪ, ಮಾಡುವೆ ನೆನಪ ತಂದೆ ಬಾನ ಸಮೀಪ.
ಊರಾಗ ತಾಯಿಯ ಗೋಡೆ ದುರ್ಗಾದೇವಿ ಹೋಗಿ ಪಾದ ಹೇಡೆ. ಊರಾಗ ತಾಯಿಯ ಗೋಡೆ ಮಲ್ಕಾದೇವಿ ಹೋಗಿ ಪಾದ ಹೇಡೆ. ಶಿವನ ಮಾಸ್ತರ ಕೆಂಪ ಸರಸ್ವತಿ ಹಾಡಕ್ಕೆ ಎಂಪ, ಶಿವನ ಮಾಸ್ತರ ಕೆಂಪ ಸರಸ್ವತಿ ಹಾಡಕ್ಕೆ ಎಂಪ.
ಭಕ್ತಿಗಾಗಿ ಬಂದೇವನಿ ಜಗದ ಒಡೆಯ ಹತ್ತು ಜಾಡಿ, ಭಕ್ತಿಗಾಗಿ ಬಂದೇವ ಜಗದ ಒಡೆಯ ಹತ್ತು ಜಾಡಿ, ಮಾಡುವೆ ನೆನಪ ತಂದೆ ಬಾನನ ಸಮೀಪ, ಮಾಡುವೆ ನೆನಪ ತಂದೆ ಬಾನನ ಸಮೀಪ.